ನಮಸ್ಕಾರ. ವೇದಂ ಆರೋಗ್ಯ ಆಯುರ್ವೇದ ಆಸ್ಪತ್ರೆ ಅರ್ಪಿಸುವಂತಹ ಆಯುರ್ ಆರೋಗ್ಯ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಿಖಿತಾ ಪ್ರಜು. ಇಂದಿನ ನಮ್ಮ ಆಯುರ್ ಆರೋಗ್ಯ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ವೇದಂ ಆರೋಗ್ಯ ಆಯುರ್ವೇದ ಆಸ್ಪತ್ರೆಯಲ್ಲಿ ಸಿಗುವಂತಹ ಚಿಕಿತ್ಸೆಗಳು ಮತ್ತು ಸೌಲಭ್ಯಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತಿಳ್ಕೊಳ್ಳಿಕ್ಕಿದ್ದೇವೆ. ಈ ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ಜೊತೆ ಮಂಗಳೂರಿನ Valencia ಮತ್ತು Kadri ಕಂಬಳದಲ್ಲಿರುವಂತಹ ವೇದಂ ಆರೋಗ್ಯ ಆಯುರ್ವೇದ ಆಸ್ಪತ್ರೆಯ ಆಡಳಿತ ನಿರ್ದೇಶಕರಾಗಿರುವಂತಹ ಡಾಕ್ಟರ್ ಸಚಿನ್ ನಡ್ಕ ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ನಮಸ್ತೆ.
ನಮಸ್ತೆ ಡಾಕ್ಟರ್. ಈಗ ಮೊದಲನೇದಾಗಿ ಈ ಆಯುರ್ವೇದ ಮತ್ತು ಆಯುರ್ವೇದ ಚಿಕಿತ್ಸೆ ಅನ್ನುವಂಥದ್ದು ಜನರಿಗೆ ಯಾವ ರೀತಿ ಸಹಾಯ ಆಗ್ತಾ ಇದೆ ಅನ್ನುವಂಥದ್ದು
ನೋಡಿ, ಆಯುರ್ವೇದ ಅಂತ ಹೇಳುವಂಥದ್ದು ಖಂಡಿತವಾಗಿ ಆ ವರ್ಡ್ ಮೀನಿಂಗ್ ಏನು ಹೇಳ್ತದೆ, ಆಯುರ್ವೇದ.
ಹ್ಮ್
ಆಯುರ್ ಅಂದರೆ ಜೀವನ, ವೇದ ಅಂದರೆ ಸೈನ್ಸ್ ಅಥವಾ ನಾಲೆಜ್.
ಹ್ಮ್
ಸೊ ಇದೊಂದು ವೈದ್ಯಕೀಯ ಪದ್ಧತಿ ಖಂಡಿತವಾಗಿ ಹೌದು, ಬಟ್ ಅದರೊಟ್ಟಿಗೆ ಒಂದು ಒಬ್ಬ ಮನುಷ್ಯ ಹುಟ್ಟಿದ ನಂತರ ಹೇಗೆ ಜೀವನ ಮಾಡಬೇಕು, ಏನು ತಿನ್ನಬೇಕು, ಅದರ ಬಗ್ಗೆ ಜ್ಞಾನ ಕೊಡುವಂಥದ್ದೇ ಈ ಆಯುರ್ವೇದ.
ಹ್ಮ್ ಹ್ಮ್ ಹ್ಮ್
ಸೊ ಒಂದು ಹುಟ್ಟಿದ ಮೇಲೆ ಹೇಗೆ ಆರೋಗ್ಯವನ್ನು ನಾವು ಕಾಪಾಡ್ಕೊಳ್ಬೋದು, ಅದೇ ರೀತಿ ಆ ಯಾವಾಗ ನಾವು ಮಾಡುಗಳ ಮಾಡುವ ತಪ್ಪುಗಳಿಂದಾಗಿ ಕಾಯಿಲೆಗಳು ಬಂದಿರ್ತದೆ, ಅದನ್ನು ನಾವು ಹೇಗೆ ಗುಣ ಮಾಡ್ಬೋದು ಅಂತ ಹೇಳೋದನ್ನೇ ನಾವು ಆಯುರ್ವೇದ ಅಂತ ಹೇಳ್ತೇವೆ.
ಹ್ಮ್
ಅದಕ್ಕೆ ನಾವು ಈ ದೋಷಗಳು ಎಲ್ಲ ನಮ್ಮ ದೇಹದಲ್ಲಿರುವಂಥ ದೋಷಗಳು ಎಲ್ಲ ಚೆನ್ನಾಗಿರಬೇಕು, ಅಂದರೆ ಹಸಿವು ಚೆನ್ನಾಗಿರಬೇಕು, ಸಮದೋಷ ಸಮಾಗ್ನಿಶ ಸಮಧಾತು ಮಲಕ್ರಿಯ ಅಂದರೆ ದೇಹದಲ್ಲಿ ಆಗುವಂಥ ಪ್ರಕ್ರಿಯೆಗಳೆಲ್ಲ ಚೆನ್ನಾಗಿರಬೇಕು, ದೋಷಗಳು ಚೆನ್ನಾಗಿರಬೇಕು, ಧಾತುಗಳು ಚೆನ್ನಾಗಿರಬೇಕು, ಸಮತೋಲನದಲ್ಲಿರಬೇಕು, ಅಗ್ನಿ ಅಂದರೆ ಪಚನಕ್ರಿಯೆ ಚೆನ್ನಾಗಿರಬೇಕು.
ಹ್ಮ್
ಇದಕ್ಕೆ ನಾವು ಸ್ವಸ್ಥ ಅಂತ ಹೇಳ್ತೇವೆ. ಅಂದರೆ ಪ್ರಸನ್ನ ಆತ್ಮ, ಪ್ರಸನ್ನ ಆತ್ಮ ಇಂದ್ರಿಯ ಮನ, ಅಂದರೆ ನಮ್ಮ ಮನಸ್ಸು, ನಮ್ಮ ಆತ್ಮ, ನಮ್ಮ ಇಂದ್ರಿಯ ಎಲ್ಲಗಳು ಚೆನ್ನಾಗಿರೋದಕ್ಕೆ ನಾವು ಸ್ವಸ್ಥ್ಯ ಇತ್ಯಭಿಧೀಯತೆ ಅಂತ ಹೇಳ್ತೇವೆ.
ಹ್ಮ್ ಹ್ಮ್
ಅಂದರೆ ಆ ಮನುಷ್ಯನಿಗೆ ಸ್ವಸ್ಥ ಮನುಷ್ಯ ಅಂತ ಹೇಳ್ತೇವೆ.
ಹ್ಮ್
ಸೊ ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಂ ಆತುರಸ್ಯ ವಿಕಾರ ಪ್ರಶಮನಂ ಚ, ಅಂದರೆ ಯಾವಾಗ ಈ ಆಯುರ್ವೇದದಲ್ಲಿ ಇರುವಂಥ ಈ ನಾಲೆಜ್ ಏನಿದೆ, ಅಥವಾ ನಮ್ಮ ಚರಕ ಸಂಹಿತೆ ಇರ್ಬೋದು, ಸುಶ್ರುತ ಸಂಹಿತೆ ಇರ್ಬೋದು, ಬೇರೆ ಬೇರೆ ಸಂಹಿತದಲ್ಲಿ ಏನು ಈ ಹೇಳಿದ್ದಾರೆ ಅದನ್ನು ಕರೆಕ್ಟಾಗಿ ರೂಢಿಸ್ಕೊಂಡ್ರೆ ಅಥವಾ ಅದನ್ನು ನಾವು ಜೀವನದಲ್ಲಿ ರೂಢಿಸ್ಕೊಂಡ್ರೆ ನಾವು ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣ, ಅಂದರೆ ಯಾರು ಸ್ವಸ್ಥವಾಗಿದ್ದಾನೆ ಅವನು ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು.
ಹ್ಮ್
ಅದೇ ರೀತಿ ಆತುರಸ್ಯ ಪ್ರಕಾರ ವಿಷಮನಂಚ, ಅಂದರೆ ಯಾರಿಗೆ ಕಾಯಿಲೆ ಬಂದಿರ್ತದೆ ಅವನಿಗೆ ಈ ರೋಗವನ್ನು ಹೇಗೆ ಗುಣ ಮಾಡ್ಬೋದು ಅಂತ ಹೇಳೋದನ್ನು ಸಹ ಈ ಆಯುರ್ವೇದ ಹೇಳ್ತದೆ.
ಹ್ಮ್ ಹ್ಮ್
ಸೊ ಇದು ಬರೋ ಬರೇ ಕಾಯಿಲೆ ಬಂದಾಗ ಮಾತ್ರ ನಾವು ಒಂದು ಡಾಕ್ಟರ್ ಹತ್ರ ಹೋಗಿ ಅಥವಾ ಏನೋ ಆಯುರ್ವೇದಿಕ್ ಡಾಕ್ಟರ್ ಹತ್ರ ಹೋಗಿ ಮೆಡಿಸಿನ್ ತಗೊಳ್ಬೇಕು ಅಂತ ಹೇಳುವಂಥದ್ದು ಖಂಡಿತವಾಗಿ ಆಯುರ್ವೇದ ಮಾತ್ರ ಅಲ್ಲ. ನಾವು ಡಿಟೇಲಾಗಿ ನೋಡುವಾಗ ಅದರಲ್ಲಿ ದಿನಚರ್ಯ ಅಂದರೆ ಬೆಳಿಗ್ಗೆಯಿಂದ ರಾತ್ರಿವರೆಗೆ ಏನು ತಿನ್ನಬೇಕು, ಏನು ತಿನ್ನಬಾರ್ದು, ಏನು ಮಾಡಬೇಕು, ಏನು ಮಾಡಬಾರ್ದು, ಅಥವಾ ಋತುಚರ್ಯ ಸೀಸನ್ ವೈಸ್. ಈಗ ವರ್ಷ ಋತು ಬರ್ತದೆ, ಮತ್ತು ಗ್ರೀಷ್ಮ ಋತು ಬರ್ತದೆ, ಹೇಮಂತ ಋತು ಬರ್ತದೆ, ಶಿಶಿರ ಋತು ಬರ್ತದೆ. ಹಾಗೆ ಬೇರೆ ಬೇರೆ ಋತುಗಳಲ್ಲಿ ನಾವು ಬೇರೆ ಬೇರೆ ರೀತಿಯಾಗಿ ನಾವು ಆಹಾರವನ್ನು ತಗೊಳ್ಬೇಕಾಗ್ತದೆ. ಈಗ ವರ್ಷ ಋತುಯಲ್ಲಿ ಏನು ಆಹಾರ ತಿಂತೇವೆ ಅದೇ ರೀತಿ ಹೇಮಂತ ಋತುಯಲ್ಲಿ ತಿನ್ನುವಾಗಿಲ್ಲ. ಅದೇ ರೀತಿ ಈಗ ತುಂಬ ಸೆಕೆ ಬರುವಾಗ ನಾವು ಆಹಾರ ತಿನ್ನುವಂಥ ರೀತಿ ಬೇರೆ ಇರ್ತದೆ, ಅಥವಾ ತುಂಬ ಚಳಿ ಬರುವಾಗ ಆಹಾರ ತಿನ್ನುವಂಥ ರೀತಿ ಬೇರೆ ಇರ್ತದೆ. ವರ್ಷಕಾಲ, ಈಗ ವರ್ಷ ಬರುವಾಗ ನಮ್ಮ ವಾತದೋಷ ಎಲ್ಲ, ಅಂದರೆ ಈಗ ನಾವು ಕಾಮನ್ ಆಗಿ ನಾವು ಪ್ರಾಕ್ಟೀಸ್ ಮಾಡುವಾಗ ಈಗ ಏಜ್ ಆದವರಿಗೆ ಮಂಡಿ ನೋವೆಲ್ಲ ಜಾಸ್ತಿ, ಅಂದರೆ ಈ ವಾತದ ನೋವುಗಳು ಈಗ ಜಾಸ್ತಿ ಆಗುವಂಥ ಸಮಯ.
ಹ್ಮ್
ಅಂದರೆ ನಮ್ಮ ಭೌಗೋಳಿಕ ಅಥವಾ ಎನ್ವೈರ್ಮೆಂಟ್ ಫ್ಯಾಕ್ಟ್ರಿಯಿಂದಾಗಿ ಏನಾಗ್ತದೆ ಅಂದರೆ ನಮ್ಮ ಓವರಾಲ್ ಪರಿಸರದಿಂದಾಗಿ ಅಥವಾ ನಮ್ಮ ದೇಹದಲ್ಲಿ ಆಹಾರಗಳಿಂದಾಗಿ ಈ ಪರಿಸರದ ಪಂಚಮಹಾಭೂತ ಅಂತ ಹೇಳ್ತೇವೆ, ಅದರಿಂದಾಗಿ ನಮ್ಮ ದೇಹದಲ್ಲಿ ವಾತ ಪ್ರಕೃತಿ ಜಾಸ್ತಿ ಆಗ್ತಾ ಹೋಗ್ತದೆ. ಅಂದರೆ ವಾತದೋಷ ಈ ಕಾಲದಲ್ಲಿ.
ಹ್ಮ್
ಸೊ ಈ ಕಾಲದಲ್ಲಿ ವಾತದೋಷ ಜಾಸ್ತಿ ಆದಾಗ ನಮಗೆ ಜಾಯಿಂಟ್ಗಳಲ್ಲಿ ನೋವು ಬರೋದು, ಅಥವಾ ಏಜ್ ಆಗುವಾಗ ಈ ಮಂಡಿ ನೋವು ಅಥವಾ ಬೆನ್ನು ನೋವು, ಆ ನೋವುಗಳು ಜಾಸ್ತಿ ಆಗುವಂಥ ಟೈಮ್.
ಹ್ಮ್
ಸೊ ಇದನ್ನೆಲ್ಲ ಆಯುರ್ವೇದದಲ್ಲಿ ಆವಾಗಲೇ ಹೇಳಿದ್ದಾರೆ, ಜಾಸ್ತಿ ಆಗ್ತಾ ಹೋಗ್ತದೆ.
ಮಳೆಗಾಲದಲ್ಲಿ ಜಾಸ್ತಿ ಆಗ್ತದೆ. ಹ್ಮ್
ಸೊ ಆವಾಗ ಆ ಟೈಮಲ್ಲಿ ನಾವು ಬೇರೆ ಬೇರೆ ಚಿಕಿತ್ಸೆ ಸಹ ಮಾಡ್ತೇವೆ. ಅಂದರೆ ಈ ಟೈಮಲ್ಲಿ ಈಗ ವಾತದೋಷ ಯಾವಾಗ ಜಾಸ್ತಿ ಆಗ್ತದೆ ಅದೇ ಅದೇ ಟೈಮಲ್ಲಿ ಅವರು ನಮ್ಮ ಆಯುರ್ವೇದದಲ್ಲಿ ಹೇಳಿದಂತಹ ಪಂಚಕರ್ಮ ಚಿಕಿತ್ಸೆ ಇರ್ಬೋದು, ಅಥವಾ ಅಭ್ಯಂಜನ ಆಯಿಲ್ ಚಿಕಿತ್ಸೆ ಇರ್ಬೋದು, ಅಥವಾ ಪತ್ರಪಿಂಡ ಸ್ವೇದ, ಅಥವಾ ಸರ್ವಾಂಗ ಕಾಯಸೇಕ ಅಂತ ಹೇಳ್ತೇವೆ.
ಹ್ಮ್ ಹ್ಮ್
ಇದೆಲ್ಲ ಮಾಡಿದಾಗ ಮುಂದೆ ಬರುವಂಥ ಮುಂದೆ ಬರುವಂಥ ಈ ವಾತದ ತೊಂದರೆಗಳು, ಅಥವಾ ವಾತ ಅಂತ ಹೇಳುವಂಥದ್ದು ಒಂದು ನಮ್ಮ ಆಯುರ್ವೇದದಲ್ಲಿ ಮುಖ್ಯ ದೋಷ.
ಹ್ಮ್
ಆ ದೋಷ ಶಮನದಲ್ಲಿದ್ದರೆ ನಮಗೆ ಬೇರೆ ಯಾವುದು ಕಾಯಿಲೆಗಳು ಬರುವುದಿಲ್ಲ ಅಂತ ಹೇಳಿ. ಸೊ ವಾತದೋಷನೇ ಜಾಸ್ತಿ ಆದಾಗ ನಮಗೆ ಬೇರೆ ಬೇರೆ ಪಿತ್ತ ದೋಷಗಳು ಅಥವಾ ಕಫದೋಷಗಳನ್ನು ಉಲ್ಬಣ ಮಾಡುವಂಥ ಈ ಶಕ್ತಿ ಇರುವುದು ಈ ವಾತದೋಷಕ್ಕೆ. ಸೊ ಅದು ನಮ್ಮ ದೇಹದಲ್ಲಿ ಊತಗಳೆಲ್ಲ ಜಾಸ್ತಿ ಆದಾಗ ಅಥವಾ ವಾತದ ಅಂಶ ಜಾಸ್ತಿ ಆದಾಗ ಸೊ ಈಗ ಕಾಯಿಲೆಗಳು ಬರುವಂಥದ್ದು ಜಾಸ್ತಿ. ಸೊ ಈ ಕಾಲಘಟ್ಟದಲ್ಲಿ ಆಯುರ್ವೇದದಲ್ಲಿ ಹೇಳಿದಂತಹ ಆ ಚಿಕಿತ್ಸೆಗಳನ್ನು ಮಾಡಿದಾಗ ಮುಂದೆ ಬರುವಂಥ ಸಂಧಿವಾತ ಇರ್ಬೋದು, ಅಥವಾ ಆಮವಾತ ಇರ್ಬೋದು, ಅಥವಾ ಪಿತ್ತ ರಿಲೇಟೆಡ್ ಕಾಯಿಲೆಗಳಿರ್ಬೋದು, ಇದನ್ನೆಲ್ಲ ನರದೋಷಗಳನ್ನು ನಾವು ಪ್ರಿವೆಂಟ್ ಮಾಡ್ಬೋದು ಹೇಳೋದಕ್ಕೆ ಈ ಟೈಮಲ್ಲಿ ಮಾಡೋದ್ರೆ ಕಾಯಿಲೆ ಬರುವ ಮೊದಲೇ. ಸೊ ಅದಕ್ಕೆ ನಾನು ಹೇಳ್ತಿರೋದು ಆಯುರ್ವೇದ ಅಂತ ಹೇಳುವಂಥದ್ದು it is not ಬರೇ ಒಂದು ಕಾಯಿಲೆ ಬಂದಾಗ ಮಾತ್ರ ಮಾಡುವಂಥ ಒಂದು ಚಿಕಿತ್ಸೆ ಅಲ್ಲ, ಅದನ್ನು ಆ ಬರದಾಗೆ ಅದಕ್ಕೆ ಡಾಕ್ಟ್ರ್ ಹತ್ರ ಹೋಗಿ ಡಾಕ್ಟ್ರ್ ಹತ್ರ ನೀವು ತಿಳ್ಕೊಂಡ್ರೆ, ಅಥವಾ ಯಾರು ಆಯುರ್ವೇದ ಡಾಕ್ಟ್ರ್ ಇದ್ದಾರೆ ಅವರ ಹತ್ರ ಹೋಗಿ ಈ ಕಾಲಘಟ್ಟದಲ್ಲಿ ಏನು ಮಾಡಬೇಕು, ಹೇಮಂತ ಋತು ಬರುವಾಗ ನಾನು ಏನು ತಿನ್ನಬೇಕು, ಏನು ತಿನ್ನಬಾರ್ದು, ಅಥವಾ ಶರದ್ ಋತು ಬರುವಾಗ ಏನು ಮಾಡಬೇಕು.
ಬರದ ರೀತಿ. ಹ್ಮ್ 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 ಹ್ಮ್
ಶರದ್ ಋತು ಬರುವಾಗ ಪಿತ್ತ ದೋಷ ಜಾಸ್ತಿ ಆಗ್ತದೆ. ಆಗ ಯಾರಿಗೆ ಪಿತ್ತ ದೋಷ ನಮ್ಮದಲ್ಲಿ ಚರ್ಮದ ಕಾಯಿಲೆಗಳೆಲ್ಲ ಜಾಸ್ತಿ ಪಿತ್ತ ದೋಷದಿಂದ ಬರೋದು, ಅಥವಾ ಪ್ಯಾಂಕ್ರಿಯಾಟಿಕ್ ರಿಲೇಟೆಡ್ ತೊಂದರೆಗಳಿರ್ಬೋದು, ಬೇರೆ ಬೇರೆ ಕಾಯಿಲೆಗಳು ಪಿತ್ತ ದೋಷದಿಂದ ಬರ್ತದೆ.
ಹ್ಮ್
ಸೊ ಆ ಟೈಮಲ್ಲಿ ಅವರು ಪಿತ್ತ ರಿಲೇಟೆಡ್ ಚಿಕಿತ್ಸೆಗಳು ಅಂದರೆ ನಮ್ಮ ಆಯುರ್ವೇದದಲ್ಲಿ ಹೇಳಿದ ಬಗ್ಗೆ ಪ್ರಕಾರ ವಿರೇಚನ ಚಿಕಿತ್ಸೆ ಅಂತ ಹೇಳ್ತೇವೆ.
ಹ್ಮ್
ಸೊ ಯಾವಾಗ ಆ ಥರ ಆ ಋತುಚರ್ಯಕ್ಕೆ, ಆ ಋತು ಪ್ರಕಾರವಾಗಿ ಅವರು ಆಹಾರ ವಿಹಾರ ಅಥವಾ ಚಿಕಿತ್ಸೆಗಳನ್ನು ಮಾಡ್ತೇವೆ. ಆವಾಗ ಆಯುರ್ವೇದದಿಂದ ಅದರ ಮೂಲ ಏನಿದೆ ಅದು ಜನಗಳಿಗೆ ಸಹ ರೀಚ್ ಆಗ್ತದೆ. ಸೊ ಆಯುರ್ವೇದ ಅಂತ ಹೇಳುವಂಥದ್ದು ಬರೇ ಆ ತೊಂದರೆ ಬಂದಿದೆ, ಡಾಕ್ಟರ್ ಹತ್ರ ಹೋಗುವ, ಕನ್ಸಲ್ಟ್ ಮಾಡುವ, ಇದು ಮೆಡಿಸಿನ್ ತಗೊಂಬರುವ, ಇದು ಟ್ರೀಟ್ಮೆಂಟ್ ಖಂಡಿತ ಅದು ಮಾಡುವ.
ಹ್ಮ್
ಬಟ್ ಅದರೊಟ್ಟಿಗೆ ಮುಖ್ಯವಾಗಿ ನೀವು ನಾಳೆ ಏನು ಕಾಯಿಲೆ ಬರಬಾರ್ದು, ಎಸ್ಪೆಷಲಿ ಈಗಿನ ಆಹಾರ ವಿಹಾರ ನಿಮಗೆಲ್ಲ ಗೊತ್ತಿರ್ಬೋದು, ನಾವು ಹೇಗೆ ಫುಡ್ ತಿಂತೇವೆ.
ಹ್ಮ್
ಬೆಳಿಗ್ಗೆ ಒಮ್ಮೆ ತಿನ್ನಬೇಕು, ಹತ್ತು ಗಂಟೆ ಒಮ್ಮೆ ತಿನ್ನಬೇಕು, ಮಧ್ಯಾಹ್ನ ಒಮ್ಮೆ ತಿನ್ನಬೇಕು, ನಾಲ್ಕು ಗಂಟೆ ಒಮ್ಮೆ ತಿನ್ನಬೇಕು.
ತಿನ್ನು.
ಅಧ್ಯಶನ ಅಂತ ಹೇಳ್ತೇವೆ, over eating.
Hmm
It is not, ಅದು ಮಾಡಬಾರ್ದು. ಆಗ ಅಜೀರ್ಣ ಆಗ್ತದೆ, ಅಜೀರ್ಣ ಆಗಿ ಬೇರೆ ಬೇರೆ ಕಾಯಿಲೆಗಳು ಬರ್ತದೆ. ಸೊ ಇದೆಲ್ಲ ತಪ್ಪು. ಸೊ ಈ ತಪ್ಪುಗಳನ್ನು ನಾವು ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಆಯುರ್ವೇದದಲ್ಲಿ ದಿನಚರ್ಯ, ಋತುಚರ್ಯ, ಅಗ್ನಿಯನ್ನು ಅಂದರೆ ಜೀರ್ಣಶಕ್ತಿಯನ್ನು ಹೇಗೆ ನಾವು ಚೆನ್ನಾಗಿ ಮೇಂಟೈನ್ ಮಾಡ್ಬೋದು ಅದರ ಪ್ರಕಾರ ಎಲ್ಲ ಹೇಳಿದೆ. ಈಗ ವಿರುದ್ಧ ಆಹಾರ ಅಂತ ಹೇಳ್ತೇವೆ ಆಯುರ್ವೇದದಲ್ಲಿ. ವಿರುದ್ಧ ಆಹಾರ ಅಂದರೆ ಕೋಲ್ಡ್ ಐಸ್ ಕ್ರೀಮ್ ತಗೊಳ್ಳೋದು, ಇಲ್ಲಿಂದ ಹಾಟ್ ತಗೊಳ್ಳೋದು, ಅಥವಾ ತುಂಬ ಆಮ್ಲ ಹುಳಿ ಇರುವಂತ ತಗೊಳ್ಳೋದು, ಅಥವಾ ಹಾಲು ತಗೊಳ್ಳೋದು, ಇದು ವಿರುದ್ಧ ಆಹಾರ. ಅಂದರೆ ಹಾಲು ತಗೊಳ್ಳೋದು ಅಥವಾ ಮೀನು ತಗೊಳ್ಳೋದು, ಇದು ವಿರುದ್ಧ ಆಹಾರ. ಬಟ್ ಈಗಿನ ವ್ಯವಸ್ಥೆಯಲ್ಲಿ ಏನಾಗಿದೆ ಅಂದರೆ ತುಂಬ ನೋಡಲಿಕ್ಕೆ ಹಾ ನೋಡಲಿಕ್ಕೆ ಚೆನ್ನಾಗಿ ಕಾಣಬೇಕು, ಅಂದರೆ ಬಾಯಿಗೆ ಟೇಸ್ಟ್ ಇರಬೇಕು.
ಕೈಗೆ ಸಿಕ್ಕಿದ್ದನ್ನು ತಿನ್ನುವಂತ. ಹ್ಮ್
ಬಟ್ ಅದರ ಮೂಲ ಉದ್ದೇಶ ಅಂದರೆ ನಮಗೆ ನಾವು ಆಹಾರ ಏನು ಯಾಕೆ ತಿಂತಿದ್ದೇವೆ ನಮಗೆ ಗೊತ್ತಿಲ್ಲ, ಈಗ ಮರ್ತು ಬಿಟ್ಟಿದ್ದೇವೆ. ಅಂದರೆ ಬಾಯಿಗೆ ಏನು ಟೇಸ್ಟ್ ಕೊಡ್ತದೆ ಅದನ್ನೂ ತಿನ್ನುವಂಥ ಒಂದು ಹ್ಯಾಬಿಟ್ ಆಗಿ ಹೋಗಿದೆ. ಅಲ್ಲದೆ ನಮಗೆ ನಮ್ಮ ದೇಹಕ್ಕೆ ಬೇಕಾ, ನಮ್ಮ ದೇಹಕ್ಕೆ ಬೇಡವಾ, ಅದನ್ನು ಯೋಚನೆ ಮಾಡುವಷ್ಟು ನಮಗೆ ಸಮಯ ಇಲ್ಲ. ಯಾಕಂದರೆ ನಮಗೆ ಖುಷಿ ಕೊಡಬೇಕು. ಅಂದರೆ ಈಗ ನಾವು ಆಹಾರ ತಿನ್ನುವಂಥದ್ದೇ ಖುಷಿಗೋಸ್ಕರ. ಈಗ ಏನಂದರೆ ಸ್ಟ್ರೆಸ್ ಟೇಸ್ಟ್ ಸಿಗಬೇಕು, ಅದರೊಟ್ಟಿಗೆ ಈಗ ತುಂಬ ಸ್ಟ್ರೆಸ್ಸಿಂದ ಬರ್ತಾರೆ, ಸ್ಟ್ರೆಸ್ಸನ್ನು ರಿಲೀವ್ ಮಾಡಲಿಕ್ಕೆ ತಿನ್ನೋದು, ಕಂಟಿನ್ಯೂಸ್ ತಿನ್ನುವಂಥದ್ದು.
ಟೇಸ್ಟ್ ಸಿಗ್ಬೇಕು ಅಂತ. ತಿನ್ನುವಂತ.
ಸೊ ಇದೆಲ್ಲ ಆದಂಥ ಬದಲಾವಣೆಗಳು ಸಮಾಜದಲ್ಲಿ, ಅಥವಾ ಒಂದು ನಾವು ಸೋಷಿಯಲ್ ಹೆಲ್ತ್ ಅಂತ ಹೇಳ್ತೇವೆ, ಅಥವಾ ಈ ಫಿಸಿಕಲ್ ಹೆಲ್ತ್, ಮೆಂಟಲ್ ಹೆಲ್ತ್ ಏನು ಹೇಳ್ತೇವೆ, ಇದೆಲ್ಲ ಇಂಬ್ಯಾಲೆನ್ಸ್ ಆಗಿದೆ.
ಹ್ಮ್ ಹ್ಮ್
ಅದಕ್ಕೆ ನಾವು ಆಯುರ್ವೇದದಲ್ಲಿ ಹೇಳಿದಾಗೆ ಸಮದೋಷ ಸಮಾಗ್ನಿಶ ಸಮಧಾತು ಮಲಕ್ರಿಯ ಪ್ರಸನ್ನ ಆತ್ಮ ಇಂದ್ರಿಯ ಮನಃ. ಅಂದರೆ ಪ್ರಸನ್ನ ಅಂದರೆ ನಮ್ಮ ಮನಸ್ಸು, ಆತ್ಮ, ಇಂದ್ರಿಯ ಇದೆಲ್ಲ ಸಮತೋಲನದಲ್ಲಿರಬೇಕು.
ಹ್ಮ್ ಕಣ್
ಯಾವಾಗ ಅದು ಸಮತೋಲನದಲ್ಲಿರ್ತದೆ ಅದಕ್ಕೆ ಸ್ವಸ್ಥ ಮನುಷ್ಯ ಅಂತ ಹೇಳ್ತೇವೆ. ಅಂದರೆ ಅವನು ಆರೋಗ್ಯವಾಗಿದ್ದಾನೆ.
ಹ್ಮ್
ಆ ಆರೋಗ್ಯವನ್ನು ಕಾಪಾಡಿಕೊಳ್ಳೋದು, ಅದರೊಟ್ಟಿಗೆ ಕಾಯಿಲೆ ಬಂದಾಗ ಗುಣ ಮಾಡಲಿಕ್ಕೆ ಹೆಲ್ಪ್ ಮಾಡುವಂಥದ್ದೇ ಈ ಆಯುರ್ವೇದ.
ಓಕೆ ಸರ್, ಅದೇ ರೀತಿ ನಿಮ್ದು ಈ ಆಸ್ಪತ್ರೆ ಎಷ್ಟು ವರ್ಷದಿಂದ ಕಾರ್ಯಾಚರಿಸ್ತಿದೆ, ಹೇಗೆ ಪ್ರಾರಂಭ ಆಯ್ತು ಅನ್ನೋದು?
ಅದೇ ಆಯುರ್ವೇದ ಆಸ್ಪತ್ರೆ ನಾವು ವೆಲೆನ್ಷಿಯಾದಲ್ಲಿ ಸುಮಾರು ಎರಡು ಸಾವಿರದ ಹದಿನಾರಲ್ಲಿ ಸ್ಟಾರ್ಟ್ ಮಾಡಿದೆವು.
ಹ್ಮ್
ಎರಡು ಸಾವಿರದ ಹದಿನೇಳು ಒಂದನೇ ತಾರೀಕಿಗೆ ಸ್ಟಾರ್ಟ್ ಮಾಡಿ, ಅಲ್ಲಿ ಅದರ ಮೊದಲು ನಾನು ಪಾಂಡೇಶ್ವರದಲ್ಲಿ ಪ್ರಾಕ್ಟೀಸ್ ಮಾಡ್ತಾಯಿದ್ದೆ.
ಹ್ಮ್
ಮತ್ತು ನಾನು ವೆಲೆನ್ಷಿಯಾದಲ್ಲಿ ಒಂದು ಆಯುರ್ವೇದ ಆಸ್ಪತ್ರೆ ಸ್ಟಾರ್ಟ್ ಮಾಡಿದ್ದೆವು. ಪಂಚಕರ್ಮ ಚಿಕಿತ್ಸೆ ಇರ್ಬೋದು ಅಥವಾ ಬೇರೆ ಬೇರೆ ಕಾಯಿಲೆಗಳು.
ಹ್ಮ್
ಅದರ ನಂತರ ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ Kadri Kambala ರೋಡಲ್ಲಿ ಇನ್ನೊಂದು ಬ್ರಾಂಚ್ ಮಾಡಿದೆವು.
ಹ್ಮ್
ನಾವು ಮುಖ್ಯವಾಗಿ ವೆಲೆನ್ಷಿಯಾದಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇರುವಾಗ ನಮಗೆ ಈ ಸೈಡ್ ಇದ್ದು ಕದ್ರಿ ಆ ಬಿಜೈ ಏರಿಯಾದಲ್ಲಿ ತುಂಬ ಪೇಷಂಟ್ ಇದ್ದರು. ಅವರು ಅಲ್ಲಿಗೆ ಬರಲಿಕ್ಕೆ ಕಷ್ಟ ಆಗ್ತದೆ ಸರ್, ಆ ಕಡೆ ಒಂದು ಮಾಡಿ ಹಾಗೆ ಹೇಳುವಾಗ ನಾವು ಆ ಭಾಗದಲ್ಲಿ ಒಂದು Kadri Kambala ರೋಡಲ್ಲಿ VEDAM AROGYA ಅಂತ ಹೇಳಿರುವಂಥ ಆಯುರ್ವೇದಿಕ್ ಹೆಲ್ತ್ ಸೆಂಟರ್ ಓಪನ್ ಮಾಡಿದೆವು. ಅಲ್ಲಿ ಸಹ ಅಷ್ಟೇ, ನಾವು ಬೆಳಿಗ್ಗೆ ಏಳು ಗಂಟೆಯಿಂದ ಸಂಜೆ ಎಂಟು ಗಂಟೆವರೆಗೆ ಟ್ರೀಟ್ಮೆಂಟ್ ಮಾಡ್ತೇವೆ, panchakarma treatment. First day patient ಬಂದು ಕನ್ಸಲ್ಟೇಷನ್ ಮಾಡ್ತಾರೆ. ಕನ್ಸಲ್ಟೇಷನ್ ಮಾಡುವಾಗ ಅವರಿಗೆ ಏನು ತೊಂದರೆ ಇದೆ, ಅವರಲ್ಲಿ ಏನು ಬದಲಾವಣೆ ಆಗಿದೆ, ಅಥವಾ ಆಹಾರದಲ್ಲಿ ಏನು ಪ್ರಾಬ್ಲಮ್ ಇದೆ, ಅಥವಾ ಲೈಫ್ ಸ್ಟೈಲ್ ಏನು ಬದಲಾವಣೆ ಆಗಿದೆ, ಅದನ್ನೆಲ್ಲ ಅಸೆಸ್ ಮಾಡಿ ಅದರಲ್ಲಿ ಅವರಿಗೆ ಬದಲಾವಣೆಗಳನ್ನು ಹೇಳಿ ಮತ್ತೆ ಅವರಿಗೆ ಏನಾದರೂ ಚಿಕಿತ್ಸೆ ಬೇಕಾ ಅಥವಾ ಔಷಧಿಗಳು, ಅಂದರೆ ಆಯುರ್ವೇದದಲ್ಲಿ ಹೇಳಿದಂಥ ಕಷಾಯಗಳು, ಬೇರೆ ಬೇರೆ ಚೂರ್ಣ ಪುಡಿ ಮತ್ತು ಅರಿಷ್ಟಗಳು ಮತ್ತು ಬೇರೆ ಬೇರೆ ಔಷಧಿಗಳು ಬರ್ತದೆ. ಸೊ ಆ ಕಾಯಿಲೆಗೆ ಏನು ಬೇಕು ಅದು ಕೊಟ್ಟು, ಅದರೊಟ್ಟಿಗೆ ಮುಖ್ಯವಾಗಿ ನಮ್ಮ ಮುಖ್ಯ ಉದ್ದೇಶ ಏನಂದರೆ ಅವರನ್ನು ಬದಲಾವಣೆ ಮಾಡಬೇಕು. ನಾವು ಮೆಡಿಸಿನ್ ನಮಗೆ ಬರೆದು ಕೊಡಲಿಕ್ಕೆ ಭಾರಿ ಸುಲಭ ಆ್ಯಸ್ ಎ ಡಾಕ್ಟರ್ ಆಗಿ, ಬಟ್ ಯಾವಾಗ ನಾವು ಒಬ್ಬ ಪೇಷಂಟ್ ಬಂದಾಗ ಅವನು ಏನು ತಪ್ಪು ಮಾಡ್ತಿದ್ದಾನೆ ಅವನ ಏಜ್ ಪ್ರಕಾರ, ಅಂದರೆ ನಾವು ಯಾವತ್ತೂ ಮನುಷ್ಯರು ಒಂದೊಂದು ಏಜಿಗೆ ಒಂದೊಂದು ತಪ್ಪುಗಳು ಮಾಡ್ತಾ ಹೋಗ್ತವೆ.
ಹ್ಮ್ ಮಾಡ್ತಾ ಹೋಗ್ತಾರೆ. ಗೊತ್ತಿದ್ದೋ ಗೊತ್ತಿಲ್ದನೋ ಹಾ
ಅದು ಗೊತ್ ಅದು ಇಪ್ಪತ್ತು ವರ್ಷಕ್ಕೆ ಮಾಡುವ ತಪ್ಪು ಇಪ್ಪತ್ತೈದು ವರ್ಷಕ್ಕೆ ತಪ್ಪು ಅಂತ ಮತ್ತೆ ಅನ್ನಿಸ್ತದೆ. ಯಾ ಹಾಗೆ ಇಪ್ಪತ್ತೈದು ವರ್ಷಕ್ಕೆ ಏನು ತಪ್ಪು ಮಾಡ್ತಾನೆ ಅವನಿಗೆ ನೆಕ್ಸ್ಟ್ ಡೇ ಅನಿಸ್ತದೆ ನೀನು ನಾನು ತಪ್ಪು ಮಾಡಿದ್ದೇನೆ ಅಂತೇಳಿ.
ಅನ್ನಿಸ್ತದೆ. ಹ
ಸೊ ಅದು ಆ ಸಮಯಕ್ಕೆ ಗೊತ್ತಾಗಿರೋದಿಲ್ಲ.
ಆ ಸಮಯಕ್ಕೆ ಗೊತ್ತಾಗಲ್ಲ.
ಬಟ್ ನಾವು ಆ್ಯಸ್ ಎ ಡಾಕ್ಟರ್ ಆಗಿ ನಾವು ಎಲ್ಲ ಏಜ್ ನೋಡಿರ್ತೇವೆ. ಎಂಬತ್ತು ವರ್ಷದವ್ರು ಏನು ತಪ್ಪು ಮಾಡ್ತಾರೆ ನಮ್ಗೆ ಗೊತ್ತುಂಟು, ಇಪ್ಪತ್ತು ವರ್ಷದವ್ರು ಏನು ತಪ್ಪು ಮಾಡ್ತೇವೆ ನಾವು ನೋಡ್ತೇವೆ. ಆ ತಪ್ಪುಗಳಿಂದ ಏನು ಕಾಯಿಲೆ ಬರ್ತದೆ ಅಂತ ಗೊತ್ತಾಗ್ತದೆ. ಸೊ ಯಾವುದೊಂದು ಪೇಷಂಟ್ ಬಂದಾಗ ನಾವು ನಮ್ಮ ಮುಖ್ಯ ಉದ್ದೇಶ ಅವರಿಗೆ ಮೆಡಿಸಿನ್ ಕೊಡುವಂಥದ್ದು, ಟ್ರೀಟ್ಮೆಂಟ್ ಕೊಡುವಂಥದ್ದಲ್ಲ, ಅವನನ್ನು ಚೇಂಜ್ ಮಾಡುವಂಥದ್ದು. ಯಾವಾಗ ನಾವು ಅವನ ಲೈಫ್ ಸ್ಟೈಲ್ ಅಥವಾ ಅವನು ಮಾಡುವಂಥ ತಪ್ಪುಗಳು ಚೇಂಜ್ ಆಯಿತು ಗೊತ್ತಿಲ್ಲದೆ ಆ ಕಾಯಿಲೆಗಳು ಗುಣ ಆಗ್ತಾ ಹೋಗ್ತದೆ. ಮುಂದೆ ಅವನಿಗೆ ಬರದಾಗೆ ನಾವು ಹೆಲ್ಪ್ ಮಾಡ್ಬೋದು. ಅದರೊಟ್ಟಿಗೆ ನಾವು ಔಷಧಿಗಳು ಬರ್ತದೆ, ಬೇರೆ ಬೇರೆ ಔಷಧಿಗಳು. ಫಾರ್ ಎಕ್ಸಾಂಪಲ್ ಲಿವರಲ್ಲಿ ಏನೋ ತೊಂದರೆ ಇದ್ದರೆ ಬೇರೆ ಬೇರೆ ಕಷಾಯಗಳು ಬರ್ತದೆ, ಗ್ಯಾಸ್ಟ್ರಿಕ್ ತೊಂದರೆ ಇದ್ದರೆ ಬೇರೆ ಬೇರೆ ಔಷಧಿಗಳು ಬರ್ತದೆ. ಅದೇ ರೀತಿ ಪಂಚಕರ್ಮ ಚಿಕಿತ್ಸೆಗಳು, ಈ ಬೇರೆ ಎಲ್ಲ ಮಂಡಿ ನೋವು ಇರ್ಬೋದು, ಬೆನ್ನು ನೋವು ಇರ್ಬೋದು, ಕತ್ತು ನೋವು ಇರ್ಬೋದು, ಹೀಗೆ ಬೇರೆ ಬೇರೆ ಕಾಯಿಲೆಗಳಿಗೆ ನಾವು ಆ ಕಾಯಿಲೆಗೆ ನೋಡಿಕೊಂಡು ಅವರಿಗೆ ನಾವು ಚಿಕಿತ್ಸೆ ಕೊಡ್ತೇವೆ. ಸೊ ಮುಖ್ಯವಾಗಿ ಕನ್ಸಲ್ಟೇಷನ್ ಆದಮೇಲೆ ಅವರು ಒಂದು ವಾರ ಡೈಲಿ ಟ್ರೀಟ್ಮೆಂಟ್ ಹಾಸ್ಪಿಟ್ಲಿಗೆ ಬರ್ಬೋದು, ಬರೋದು, ಟ್ರೀಟ್ಮೆಂಟ್ ಮಾಡೋದು, ಮನೆಗೆ ಹೋಗಿ ರೆಸ್ಟ್ ತಗೊಳ್ಳೋದು, ಹಾಗೆ ಕಂಟಿನ್ಯೂಸ್ ಅದು ಪ್ರೋಸೆಸ್ ಇರ್ತದೆ. ಬಟ್ ಅದರೊಟ್ಟಿಗೆ ನಾವು ಮಾನಿಟರ್ ಮಾಡ್ತೇವೆ ಅವರಿಗೆ ಹೇಗೆ ಆಗ್ತಾ ಉಂಟು ಟ್ರೀಟ್ಮೆಂಟ್, ಅದನ್ನು ಹೇಗೆ ನಾವು ಮ್ಯಾನೇಜ್ ಮಾಡ್ಬೋದು, ಎಟ್ the same time ಮನೆಯಲ್ಲಿ ಹೋಗಿ ಅವರು ಮೇಂಟೈನ್ ಮಾಡ್ತಾ ಇದ್ದಾರಾ ಇಲ್ವಾ, ಸೊ ಅದನ್ನು ಅಸೆಸ್ ಮಾಡಿಕೊಂಡು so end result end of the day ನಮಗೇನಾಗಬೇಕು, ಅವರಿಗೆ ಹುಷಾರಾಗಬೇಕು. ಯಾರೇ ಒಂದು ತೊಂದರೆ ಹಿಡ್ಕೊಂಡು ಬಂದಾಗ ಪರ್ಪಸ್ should be served, ಅಂದರೆ ಆ ಪರ್ಪಸ್ ಸರ್ವ್ ಆಗಬೇಕು.
ಹೌದು. ಹ್ಮ್
ಸೊ ನಮ್ಮ ಯಾವತ್ತೂ ಪ್ರಯತ್ನ ಅದರಲ್ಲೇ ಇರ್ತದೆ.
ಸಂಪೂರ್ಣ ಗುಣವಾಗಿ ಕಳಿಸ್ಬೇಕು.
ಗುಣ ಆಗಿ ಅವರು ಏನೋ ಒಂದು ತೊಂದರೆ ಇಟ್ಕೊಂಡು ಬಂದಿರ್ತಾರೆ ಡಾಕ್ಟರ್ ಹತ್ರ, ನಮಗೆ ಸರಿ ಹೀಗೆ ತೊಂದರೆ ಉಂಟು, ಇದು ಸಾಲ್ವ್ ಮಾಡಲಿಕ್ಕೆ ಬರೋದು ಅವರು.
ಹ್ಮ್.
ಸೊ ನಮ್ಮ ಪ್ರಯತ್ನಗಳು ಖಂಡಿತವಾಗಿ ನಮ್ಮ ಕಡೆಯಿಂದ ಇರ್ತದೆ ಸಾಲ್ವ್ ಮಾಡಲಿಕ್ಕೆ. ಸೊ ನಾವು ಅವರಿಗೆ ಸಹ ಹೇಳ್ತೇವೆ ಹೀಗೆ ಮಾಡಿ ಹಾಗೆ ಮಾಡಿ. ಸೊ ಎರಡೂ ಕಡೆಯಿಂದ ಅದು ಆದಾಗ ಖಂಡಿತವಾಗಿ ಅವರಿಗೆ ಗುಣ ಆಗ್ತದೆ.
ಅದೇ ರೀತಿ ನಿಮ್ಮ ಆಸ್ಪತ್ರೆ ಟೈಮಿಂಗ್ಸ್ ಅಂದ್ರೆ ಎಷ್ಟು, ಬೆಳಿಗ್ಗೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ತೆರೆದಿರ್ತದೆ, ಯಾವ ದಿವಸದಲ್ಲಿ ಅಂತ?
ಅದೇ ಹಾಂ, ಈಗ ಪ್ರತಿ ದಿವಸ ಓಪನ್ ಇರ್ತದೆ, ಸಂಡೇ ಸಹ ಓಪನ್ ಇರ್ತದೆ.
ಸಂಡೇ ಕೂಡ.
Because ನಮ್ಮದು ಟ್ರೀಟ್ಮೆಂಟ್ ಕಂಟಿನ್ಯೂಸ್ ಟ್ರೀಟ್ಮೆಂಟ್ ಇರ್ತದೆ. ಅಂದರೆ ಸೆವೆನ್ ಡೇಸ್, ಫೋರ್ಟೀನ್ ಡೇಸ್, ಹಾಗೆ twenty one days, twenty eight days, ಹಾಗೆ ಕಂಟಿನ್ಯೂಸ್ ಟ್ರೀಟ್ಮೆಂಟ್ ಇರ್ತದೆ.
ಹ್ಮ್
ಸೊ ಹಾಗಿರುವಾಗ ನಾವು ಕ್ಲೋಸ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಬೆಳಿಗ್ಗೆ ಏಳು ಗಂಟೆಯಿಂದ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತೇವೆ, ಸಂಜೆ ಏಳು ಗಂಟೆವರೆಗೆ ಟ್ರೀಟ್ಮೆಂಟ್ ಆಗ್ತಾ ಇರ್ತದೆ. ಕನ್ಸಲ್ಟೇಷನ್ ಟೈಮಿಂಗ್ ಮಾರ್ನಿಂಗ್ ನೈನಿಂದ ಸಂಜೆ ಎಂಟು ಏಳುವರೆವರೆಗೆ ಇರ್ತದಮ್ಮ.
ಹ್ಮ್
ಸೊ ಅವರೊಂದು ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತೊಗೊಂಡು ಡಾಕ್ಟ್ರು ಯಾವ ಟೈಮಿಗೆ ಇರ್ತಾರೆ ಅಂತ ಕೇಳ್ಕೊಂಡು ಖಂಡಿತವಾಗಿ ಬರ್ಬೋದು. ಬಟ್ ಅದರೊಟ್ಟಿಗೆ ಈ ಟ್ರೀಟ್ಮೆಂಟ್ ಅಂತ ಹೇಳುವಂಥದ್ದು ಅವರಿಗೆ ನಾವು ಟೈಮಿಂಗ್ ಕೊಡ್ತೇವೆ. ಫಾರ್ ಎಕ್ಸಾಂಪಲ್, ಅವರು ಇವತ್ತು ಕನ್ಸಲ್ಟ್ ಮಾಡಿದರೆ ನಾಳೆ ಅವರಿಗೆ ಏನಾದರೂ ಟ್ರೀಟ್ಮೆಂಟ್ ಉಂಟು ಅಂತ ಹೇಳಿದರೆ ನಾವು ನಾಳೆ ಅವರಿಗೆ ಟೈಮಿಂಗ್ ಕೊಡ್ತೇವೆ. ಫಾರ್ ಎಕ್ಸಾಂಪಲ್, ಈಗ ಇವತ್ತು ಕನ್ಸಲ್ಟ್ ಮಾಡಿ ನಾಳೆ ಒಂದು ಹನ್ನೊಂದು ಗಂಟೆ ಬರ್ತದೆ ಅಂದರೆ ಹನ್ನೊಂದು ಗಂಟೆ ಬರ್ಬೋದು. ಬರೋದು, ಒಂದು ಗಂಟೆ ಟ್ರೀಟ್ಮೆಂಟ್ ಮಾಡೋದು, ಡಾಕ್ಟ್ರ್ ಹತ್ರ ಮಾತಾಡೋದು, ಮತ್ತು ಮನೆ ಹೋಗಿ ಡಾಕ್ಟ್ರು ಏನು ಅಡ್ವೈಸ್ ಕೊಡ್ತಾರೆ ಮನೆಗೆ ಹೋಗಿ ರೆಸ್ಟ್ ತಗೊಳ್ಳೋದು. ಸೊ ಹಾಗೆ ಪ್ರತಿ ದಿವಸ ಅವರು ಬರಬೇಕಾಗ್ತದೆ. ಅವರಿಗೆ ಟೈಮಿಂಗ್ ಸ್ವಲ್ಪ ಚೇಂಜಸ್ ಬೇಕಾದರೆ ಅವರು ರಿಸೆಪ್ಷನ್ ಕಮ್ಯುನಿಕೇಟ್ ಮಾಡಿ they can come according to their availability. But ಅದೇ ಮೇಯ್ನಾಗಿ ಆ ಟೈಮಿಗೆ ಕರೆಕ್ಟ್ ಬಂದು ಅವರು ಕರೆಕ್ಟ್ ಟ್ರೀಟ್ಮೆಂಟ್ ಮಾಡಿ ರೆಸ್ಟ್ ಎಲ್ಲ ಮಾಡಿದರೆ we can definitely help them. Yeah, ಹೌದು ಹೌದು ಹೌದು.
Okay, ಬೇಗ ಗುಣ ಆಗ್ತದೆ. ಡಾಕ್ಟರ್, ಈಗ ಅದೇ ರೀತಿ ಪಂಚಕರ್ಮ ಚಿಕಿತ್ಸೆ ಅನ್ನುವಂಥದ್ದು ಅದು ಯಾವ ರೀತಿ ಮಾಡ್ತಾರೆ, ಅಂದ್ರೆ ಏನು ಅಂತ?
ಹಾಂ, ಪಂಚಕರ್ಮ ಈಗ ನಾನೇನೇನು ಹೇಳಿದೆ ಇದೆಲ್ಲ ಬೇರೆ ಬೇರೆ ಪಂಚಕರ್ಮಗಳು. ಅಂದರೆ ನಮ್ಮ ಆಯುರ್ವೇದದಲ್ಲಿ ವಮನ, ವಿರೇಚನ, ಬಸ್ತಿ, ರಕ್ತಮೋಕ್ಷಣ ಮತ್ತು ನಸ್ಯ ಅಂತ ಹೇಳುವಂಥ ಐದು ಪಂಚಕರ್ಮ ಹೇಳಿದ್ದೇವೆ. ಸೊ ಈ ಪಂಚಕರ್ಮಗಳು ಎಲ್ಲ ಚಿಕಿತ್ಸೆ ಪಂಚಕರ್ಮವನ್ನು ಒಮ್ಮೆಲೆ ಮಾಡಲಿಕ್ಕೆ ಆಗೋದಿಲ್ಲ.
ಹ್ಮ್ ಆಯ್ತು.
because ಪಂಚ ಅಂತ ಹೇಳುವಂಥದ್ದು ಐದು, ಕರ್ಮ ಅಂದರೆ ಇಲ್ಲಿ ಟ್ರೀಟ್ಮೆಂಟ್ ಅಂತ ಬರ್ತದೆ. ಸೊ ಪಂಚಕರ್ಮ ಡಾಕ್ಟ್ರು ನನಗೆ ಪಂಚಕರ್ಮ ಬೇಕು ಅಂತ ಹೇಳಿ ಎಲ್ಲ ಚಿಕಿತ್ಸೆ ಮಾಡಿ ಅಂತ ಹೇಳಿದ್ರೆ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಯಾವುದೋ ಒಂದು ಪೇಷಂಟ್ ಬಂದಾಗ ನಾವು ಕನ್ಸಲ್ಟ್ ಮಾಡಿ ಅಥವಾ ಹೆಲ್ದಿ ಪರ್ಸನ್ ಸಹ ಕನ್ಸಲ್ಟ್ ಮಾಡಿ ಆ ಮನುಷ್ಯನಿಗೆ ಅಥವಾ ಅವರಿಗೆ ಎಂಥ ತೊಂದರೆ ಉಂಟು ಅಥವಾ ಆ ಹೆಲ್ದಿ ಇರುವವರು ಸಹ ಸೀಸನ್ ವೈಸ್, ಈಗ ಶರದ್ ಋತುವಲ್ಲಿ ವಿರೇಚನ ಒಳ್ಳೆಯದು, ವರ್ಷ ಋತುವಲ್ಲಿ ಈ ನಸ್ಯ ಚಿಕಿತ್ಸೆ ಇರ್ಬೋದು, ಎನಿಮ ಚಿಕಿತ್ಸೆ ಇರ್ಬೋದು, ಅದೆಲ್ಲ ಒಳ್ಳೆಯದು, ಅಥವಾ ಅಭ್ಯಂಜನ ಎಲ್ಲ ಒಳ್ಳೆಯದು. ಮತ್ತು ವಸಂತ ಋತುವಲ್ಲಿ ವಮನ ಚಿಕಿತ್ಸೆ ಅಂತ ಮಾಡ್ತೇವೆ, ಅದು ಒಳ್ಳೆಯದು. ಸೊ ಆ ಕಾಲಘಟ್ಟದಲ್ಲಿ ಅವರಿಗೆ ಯಾವ ಥರ ಚಿಕಿತ್ಸೆ ಬೇಕು ಮತ್ತು ಅವರ ದೇಹ ಪ್ರಕೃತಿ, ವಾತ ಪ್ರಕೃತಿಯ ಪಿತ್ತ ಪ್ರಕೃತಿಯ ನೋಡಿಕೊಂಡು ಅವರಿಗೆ ಯಾವ ಥರ ಡಿಟಾಕ್ಸಿಫಿಕೇಷನ್ ಥೆರಪಿ ಅಂದರೆ ದೇಹ ಶುದ್ಧ ಚಿಕಿತ್ಸೆಗಳು ಇದೆಲ್ಲ ಯಾವುದು ಬೇಕು ಅಂತ ನಾವು ಡಿಸೈಡ್ ಮಾಡ್ತೇವೆ. So it is purely on consultation. Doctor consult ಮಾಡಿ ಅವರಿಗೆ ಯಾವ ಥರ ಚಿಕಿತ್ಸೆ ಬೇಕು ಅಂತೇಳಿ ನಾವು ಡಿಸೈಡ್ ಮಾಡಿದ ಮೇಲೆ ಮತ್ತೆ ಅವರು ತಗೊಳ್ಬೋದು. ಹಾಗೆ ಹ್ಞೂ
ಡಾಕ್ಟರ್, ಈಗ ಅದೇ ರೀತಿ ಈ ಒಂದು ಟ್ರೀಟ್ಮೆಂಟ್ ತಗೊಳ್ಲಿಕ್ಕೆ ಒಂದು ಉತ್ತಮ ಕಾಲ ಅಂತ ಏನಾದ್ರು ಇದೆಯಾ ಅಂತ?
ಅದೇ ಉತ್ತಮ ಕಾಲ ಅಂತ ಹೇಳುವಂಥದ್ದು ಈಗ ಪೇಷಂಟಿಗೆ ಅಥವಾ ಕಾಯಿಲೆ ಇರುವವರಿಗೆ ಅವರಿಗೆ ಏನು ತೊಂದರೆ ಇದೆ ಆವಾಗ ಬರ್ಬೋದು.
ಬರ್ಬೋದು.
ಯಾ, ಬಟ್ ಯಾರು ಹೆಲ್ದಿ ಇರ್ತಾರೆ ಅವರಿಗೆ ನಾನೀಗ ಹೇಳಿದಾಗೆ ಈಗ ಶರದ್ ಋತು ಅಂದರೆ ಈ ಅಕ್ಟೋಬರ್, ನವೆಂಬರ್, ಅಕ್ಟೋಬರ್ ಅಥವಾ ಸೆಪ್ಟೆಂಬರ್, ಅಕ್ಟೋಬರ್ ಫಸ್ಟ್ ವೀಕ್ ಅದು ಶರದ್ ಋತು ಸ್ಟಾರ್ಟ್ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಆವಾಗ ಆವಾಗ ವಿರೇಚನ ಅಂತ ಅಂದರೆ ಬೇದಿ ಮಾಡಿ ದೇಹ ಶುದ್ಧ ಮಾಡೋದು ಒಳ್ಳೆಯದು. ಬೇದಿ ಮಾಡಿ ಅಂದರೆ ಒಂದು ಮೂರು ನಾಲ್ಕು ದಿವಸ ಅವರಿಗೆ ಮೆಡಿಸಿನ್ ಎಲ್ಲ ಕುಡಿಸಿ, ಮತ್ತೊಂದು ನಾಲ್ಕು ದಿವಸ ಮೂರು ದಿವಸ ಅಭ್ಯಂಜನ ಎಲ್ಲ ಮಾಡಿ ಲಾಸ್ಟಿಗೆ ಒಂದು ಬೇದಿ ಎಲ್ಲ ಮಾಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಸೊ ಇದೆಲ್ಲ ಮಾಡುವಾಗ ದೇಹದಲ್ಲಿರುವಂಥ ಈ ಟಾಕ್ಸಿನ್ಸ್, ಎಲರ್ಜಿ, ಪಿತ್ತ ಅಥವಾ ಲಿವರ್, ಫ್ಯಾಟಿ ಲಿವರ್ ಅದೆಲ್ಲ ಕಮ್ಮಿ ಆಗ್ತದೆ. Because ಆ ಟೈಮಿಗೆ ಅದು ಅವರಿಗೆ ಡಯಟ್ ಸಹ ಇರ್ತದೆ, ಪಥ್ಯ ಸಹ ಇರ್ತದೆ, ಅದರೊಟ್ಟಿಗೆ ದೇಹ ಶುದ್ಧ ಒಮ್ಮೆ ಆಗ್ತದೆ.
ಹ್ಮ್
ಅಂದರೆ ಅವರ ದೇಹವನ್ನು ಒಮ್ಮೆ ಕ್ಲೀನ್ ಮಾಡಿಕೊಡ್ತೇವೆ, ಮತ್ತು ಅವ್ರದ್ದು ಕೆಲಸ ಮೇಂಟೈನ್ ಮಾಡೋದು.
ಹ್ಮ್
ಮತ್ತು ನಾವು ಪ್ರಾಕ್ಟೀಸಲ್ಲಿ ನೋಡ್ತೇವೆ, ಕ್ಲೀನ್ ಮಾಡ್ಕೊಂಡು ಹೋಗ್ತಾರೆ, ಮತ್ತೆ ಪುನಃ ತಿಂದು ಬರ್ತಾರೆ.
ಹ್ಮ್ ಹ್ಮ್
ಸೊ ಬೇಸಿಕಲಿ I mean ಯಾವುದೇ ಒಂದು ಕಾಯಿಲೆ ಬರದಾಗೆ ನೋಡ್ಕೊಳ್ಬೇಕಾದ್ರೆ ನಮ್ಮ ಪ್ರಯತ್ನ ಬೇಕು, ಪ್ರಯತ್ನ ಬೇಕು.
ಅವರು ಜಾಗ್ರತೆ ಮಾಡ್ಬೇಕು. ಹಾ.
ನಾವು ಚಿಕಿತ್ಸೆ ಮಾಡ್ಬೋದು, ಎಲ್ಲ ಮಾಡ್ಬೋದು, ಬಟ್ ಯಾವಾಗ ನಾವು ಚೇಂಜ್ ಆಗ್ತೇವೆ, ನಮ್ಮಲ್ಲಿ ನಾವು ಬದಲಾವಣೆಗಳನ್ನು ಕಾಣ್ತೇವೆ, ಆಗ ಅದಕ್ಕೆ ನಾವು ರೂಢಿಸ್ಕೊಂಡು ನಾವು ಮುಂದೆ ಹೋದರೆ ನಮಗೆ ಒಳ್ಳೆಯದು.
ಹ್ಮ್ ಹ್ಮ್ ಅದನ್ನ ಅಲ್ಲೇ ಬಿಡಬಾರ್ದು.
ಇಲ್ಲ ನಾನು ಬಿಡಬಾರ್ದು, ನಾನು ಇಲ್ಲೇ ಇಲ್ಲ, ನಾನು ಹೀಗೆ, ನಾನು ತಿನ್ನೋದು ತಿನ್ನಲೇಬೇಕು, ಲಿವರ್ ಎಂತ ಬೇಕಾರಾಗಲಿ ಅಥವಾ ಹೊಟ್ಟೆ ಏನು ಬೇಕಾರಾಗಲಿ, ನನ್ನ ಖುಷಿ ಇದೆ ತಿನ್ನುವುದೇ, ಮತ್ತು ಅವರು ಅನುಭವಿಸ್ಬೇಕಷ್ಟೇ.
ಹ್ಮ್ ಹ್ಮ್ ಹ್ಮ್
ಅಂದರೆ ಸಮಸ್ಯೆ ಬಂದೇ ಬರ್ತದೆ.
ಮತ್ತೆ ಸಮಸ್ಯೆ ಆದಾಗ ಮತ್ತೆ ನಿಮ್ಮ ಹತ್ರ.
ಅಂದರೆ ಯಾವಾಗ ದೇಹ ಹೇಳ್ತಾ ಉಂಟು ಇಲ್ಲ ಮಾರಾಯ ಮಾಡಬೇಡ ಅಂತ ಹೇಳಿ, ಅದರ ಮೇಲೆ ನೀವು you are abusing for your happiness, then you will be in trouble obviously.
ಹ್ಮ್ hmm
So ಆ ಬದಲಾವಣೆಗಳು ಮಾಡಿಕೊಂಡ್ರೆ, ಈಗ ದೇಹ ಶುದ್ಧ ಚಿಕಿತ್ಸೆ ಮಾಡೋದು ಮತ್ತು ಅದರ ಮೇಲೆ ಅವರು ಮೇಂಟೈನ್ ಮಾಡ್ತಾ ಹೋದರೆ ಖಂಡಿತವಾಗಿ we can prevent many disease. Because once you lose all the toxins and allergens whatever it is there in your body, ನಿಮ್ಮ ದೇಹದಲ್ಲಿ ತುಂಬ ಬದಲಾವಣೆ ಆಗ್ತದೆ, ಕಾಣೋದಿಲ್ಲ.
ಹ್ಮ್
ಅದು ನಿಮ್ಮ ಕೊಲೆಸ್ಟ್ ಕೆಟ್ಟ ಕೊಲೆಸ್ಟ್ರಾಲ್ ಇರ್ಬೋದು, ಅಥವಾ ಲಿವರ್ ಇರ್ಬೋದು, ಹೊಟ್ಟೆಯಲ್ಲಿರುವಂಥ ಟಾಕ್ಸಿನ್ಸ್ ಇರ್ಬೋದು, ಅಥವಾ ಕಾನ್ಸ್ಟಿಪೇಷನ್, ಅದೆಲ್ಲ ಒಮ್ಮೆ ಕ್ಲೀನ್ ಆದಾಗ ನಿಮಗೆ ಆ ಬದಲಾವಣೆ ಗೊತ್ತಾಗ್ತದೆ.
ಹ್ಮ್
ಮತ್ತು ನೀವೆಷ್ಟು ನಿಮ್ಮ ಬಾಡಿಯನ್ನು ಹಾಳು ಮಾಡಿದರೆ ನಿಮಗೆ ಸಹ ಆ ಟೈಮಿಗೆ ಗೊತ್ತಾಗ್ತದೆ, ಅಂದಾಜಾಗ್ತದೆ.
ಗೊತ್ತು.
ಸೊ ಅದಾದಮೇಲೆ ನಾವು ಚೇಂಜ್ ಆಗೋದು ನಮ್ಮ ಕೆಲಸ.
ಹ್ಮ್
ನಾವು ಅದು ಮಾಡಿದರೆ ಮಾತ್ರ you will get a better result. At least ಬದಲಾವಣೆ ಆಗಿಲ್ಲ ಅಂದರೆ ಆ ಟೈಮಿಗೆ ಅವರು ರಿಯಲೈಸೇಷನ್ ಮಾಡಿದರೆ ಸಾಕು, ದಟ್ ನಾನು ತುಂಬ ಹಾಳು ಮಾಡ್ತಾ ಇದ್ದೇನೆ, ಎಷ್ಟು ಹಾಳು ಮಾಡೋದು ಒಳ್ಳೆಯದಲ್ಲ.
ಹ್ಮ್ ಅದ್ ಸ್ವಲ್ಪ ಹೋದ್ರು ಕಮ್ಮಿ ಕಮ್ಮಿ ಮಾಡ್ಕೊಂಡು ಹೋದ್ರೆ ಸರ್.
ಸ್ವಲ್ಪ ಹಾಂ ಸ್ವಲ್ಪ ಆ ಮೈಂಡ್ ಸೆಟ್ ಸ್ವಲ್ಪ ಚೇಂಜ್ ಆದರೆ ನಮ್ಮ ಏನು ಎಫರ್ಟ್ ಇರ್ತದೆ ಅದು ಸ್ವಲ್ಪ ಮುಟ್ಟಿದೆ ಅಂತ ಅರ್ಥ.
ಹ್ಮ್ ಹ್ಮ್ ಓಕೆ ಡಾಕ್ಟರ್, ಈಗ ಎಲ್ಲರ ಹತ್ರ ಕೇಳಿದ್ರೆ, ಯಾವುದೇ ಏಜ್ನವ್ರ ಹತ್ರ ಹೋಗಿ ಕೇಳಿದ್ರೆ ಏನ್ ಸಮಸ್ಯೆ ಮೊದ್ಲು ಹೇಳುವಂತ ನನ್ನ ತಲೆನೋವು ಸಮಸ್ಯೆ.
ಹಾಗೆ. ಹ್ಞೂ ಹ್ಞೂ ಹ್ಞೂ
ಮಕ್ಕಳಿಂದ ಹಿಡಿದು ಏಜ್ ಆದವರೆಗೆ ಕೂಡ ಸೇಮ್ ಅದೇ, ನಂಗೆ ತಲೆನೋವು ಇದೆ, ತಲೆನೋವು.
ಹ್ಞೂ
ಈಗ ತಲೆನೋವು ಅಂತ ನಿಮ್ಮ ಹತ್ರ ಬಂದ ರೋಗಿಗಳಿಗೆ ನೀವು ಯಾವ ರೀತಿ ಟ್ರೀಟ್ಮೆಂಟ್ ಕೊಡ್ತೀರಿ?
ಹ್ಞೂ ಹ್ಞೂ ಅದೇ ತಲೆನೋವು ಅಂತ ಬರುವಂಥದ್ದು ಒಂದು ಲಕ್ಷಣ, ಅದು ಬೇರೆ ಬೇರೆ ಕಾಯಿಲೆಯಲ್ಲಿ ಬರ್ತದೆ.
ಹ್ಮ್ ಹ್ಮ್
ನಮಗೆ ಸ್ಟ್ರೆಸ್ ಇಂಡ್ಯೂಸ್ಡ್ ಹೆಡ್ಏಕ್ ಇರ್ತದೆ, ಮೈಗ್ರೇನ್ ಹೆಡ್ಏಕ್ ಇರ್ತದೆ, ಸೈನಸ್ ಅಂದರೆ ಕಫ ತುಂಬಿ ಇಲ್ಲೆಲ್ಲ ಕಫ ತುಂಬಿ ತಲೆ ಭಾರ ಆಗಿ ಹೆಡೇಕ್ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ನೆಕ್ಕಲ್ಲಿ ಸರ್ವೈಕಲ್ ಸ್ಪಾಂಡಿಲೋಸಿಸ್ ಇದ್ದರೆ ಅಥವಾ ಸ್ಪಾಂಡಿಲೈಟಿಸ್ ಇದ್ದರೆ ನೋವು ಬರ್ತದೆ. ಹಾಗೆ ಬೇರೆ ಬೇರೆ ಕಾಯಿಲೆಗಳಲ್ಲಿ ನಮಗೆ ತಲೆನೋವು ಬರ್ತದೆ. ಕಾಮನ್ ಆಗಿ ನಾವು ಪ್ರಾಕ್ಟೀಸಲ್ಲಿ ಕಾಣುವಂಥದ್ದು ಸೈನಸ್ ಹೆಡೇಕ್ ಅಂತ ಹೇಳ್ತೇವೆ. ಸೈನಸ್ ಅಂದರೆ ಇಲ್ಲಿ ಕೆಳಗಡೆ ಒಳಭಾಗದಲ್ಲಿ ಸೈನಸ್ ಹೋಲ್ಗಳಿದೆ, ಅಲ್ಲಿ ಕಫ ತುಂಬ್ತದೆ, ಮೂಗಲ್ಲಿ ಇನ್ಫೆಕ್ಷನ್ ಆಗಿ ಅಥವಾ ಕಫೋತ್ಪತ್ತಿ ಆಗಿ ಅಥವಾ ಪಾಲಿಪ್ ಇದ್ದು ಹೀಗೆ ಕಫ ತುಂಬ್ತದೆ.
ಹ್ಮ್ ಹ್ಮ್ ಹ್ಮ್
ಕಫ ತುಂಬಿದ ಕೂಡಲೇ ಅದು ಒಂಥರ ಕಣ್ಣು ಬಿಡ್ಲಿಕ್ಕೆ ಆಗೋದಿಲ್ಲ, ಬಿಸಿಲು ನೋಡ್ಲಿಕ್ಕೆ ಆಗೋದಿಲ್ಲ, ಅಥವಾ ತಲೆ ಭಾರ ಆಗ್ತದೆ, ಒಳಗೆ ಒಳ ಜ್ವರ ಇದ್ದಾಗ ಆಗ್ತದೆ.
ಹ್ಮ್ ಹ್ಮ್
ಸೊ ಅದು ಆ ಪೇಷಂಟ್ ಬಂದಾಗ ನಮ್ಗೆ ಗೊತ್ತಾಗ್ತದೆ ಇದು ಸೈನಸೈಟಿಸ್ ತೊಂದರೆ ಆಗಿದೆ ಅಥವಾ ಎಲರ್ಜಿ ಜಾಸ್ತಿ ಆಗಿದೆ.
ಸೈನಸ್. ಹ್ಮ್
So we give some medicines, allergy ಎಲ್ಲ ಸ್ವಲ್ಪ ಕಮ್ಮಿ ಆಗುವಾಗ ಮೆಡಿಸಿನ್ ಕೊಡ್ತೇವೆ. ಮತ್ತು ಅದರೊಟ್ಟಿಗೆ ಅವರ ಮೂಗಲ್ಲಿ ಕೆಲವು ಸಲ ಪಾಲಿಪ್ ಅಂತ ಇರ್ತದೆ. ಪಾಲಿಪ್ ಅಂದರೆ ಎಡಿನಾಯ್ಡ್ ಅಂತ ಹೇಳ್ತೇವೆ.
ಹ್ಮ್
ಮೂಗೆಲ್ಲ ಬ್ಲಾಕ್ ಕಂಜೆಷನ್ ಇರ್ತದೆ, ತುಂಬ ಕಫ ಎಲ್ಲ ತುಂಬ್ತದೆ, ಇಲ್ಲಿ ಕಫ ತುಂಬ್ತದೆ, ಅದಾದ ಕೂಡಲೇ ತಲೆನೋವು ಬರ್ತದೆ.
ಹ್ಮ್ ಹ್ಮ್
ಸೊ ಯಾವಾಗ ಈ ನಸ್ಯ ಚಿಕಿತ್ಸೆ ಅಂತ ಹೇಳ್ತೇವೆ, ನಸ್ಯ ಅಂದರೆ ಮೂಗಿಗೆ ಡ್ರಾಪ್ ಎಲ್ಲ ಹಾಕಿ ಸ್ಟೀಮ್ ಎಲ್ಲ ಕೊಟ್ಟು ಅದನ್ನೆಲ್ಲ ಕ್ಲೀನ್ ಮಾಡಿ ಕೊಡ್ತೇವೆ.
ಹ್ಮ್
ಸೊ ಆವಾಗ ತಲೆ ಭಾರ ಎಲ್ಲ ಹೋಗ್ತದೆ. ಯಾ ಸೊ ಒಮ್ಮೆ ಹೋದ ಕೂಡಲೇ ಪುನಃ ಬರಬಾರ್ದು ಅಂತ ಏನಿಲ್ಲ, but we'll explain how to maintain it. Yeah so ಇದು ದೊಡ್ಡ ಕಾಯಿಲೆ ಅಲ್ಲ. ಈಗ ನಾವು ಏನಾದರೂ ಅದು ಕಫ ತಲೆನೋವು ಮಾತ್ರೆ ತಿಂದರೆ ಕಫ ಅಲ್ಲಿ ಗಟ್ಟಿ ಆಗ್ತದೆ, ಮತ್ತು ಪುನಃ ಮೂಗಿಗೆ ಇನ್ಫೆಕ್ಷನ್ ಆಗಿ ಪುನಃ ಅದು ಇನ್ಫೆಕ್ಷನ್ ಆ ಕಫಕ್ಕೆ ಸ್ಪ್ರೆಡ್ ಆಗ್ತದೆ, ಕಮ್ಮಿ ಆಗ್ತದೆ, ಪುನಃ ಕಫ ಇನ್ಫೆಕ್ಷನ್ ಸ್ಪ್ರೆಡ್ ಆಗ್ತದೆ, ಪುನಃ ಎರಡು ದಿವಸ ಆದಮೇಲೆ ಬೆಳಿಗ್ಗೆ ಏಳುವ ತಲೆಭಾರ, ಬಿಸಿಲು ನೋಡಲಿಕ್ಕೆ ಆಗೋದಿಲ್ಲ.
ಹ್ಮ್ ಹ್ಮ್ ಆ ಸಮಯಕ್ಕೆ ಕಮ್ಮಿ ಆಗ್ತದೆ. ಹ್ಮ್ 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 ಹ್ಮ್
ಸೊ ಇದು ಸೈನಸ್ ಹೆಡ್ಏಕ್ ಅಂತ ಹೇಳ್ತೇವೆ. ಹಾಗೆ ಮೈಗ್ರೇನ್ ಹೆಡ್ಏಕ್, ಒಂದು ಸೈಡ್ ಹೆಡ್ಏಕ್ ಬರೋದು, ಅದು ತುಂಬ ಪಲ್ಸೇಟಿಂಗ್, ತಲೆ ಒಡೆಯೋದು, ತಲೆ ಒಡೆದಾಗೆ ಆಗೋದು, ಅದರಲ್ಲಿ ವಾಂತಿ ಬಂದಾಗೆ ಆಗ್ತದೆ, ಬಿಸಿಲು ನೋಡಲಿಕ್ಕೆ ಆಗೋದಿಲ್ಲ, ಮದುವೆ ಹೋದ ಕೂಡಲೇ ಫಂಕ್ಷನ್ ಸೌಂಡು ಸೌಂಡು ಕಿರಿಕಿರಿ ಆಗೋದಿಲ್ಲ, ಯಾರೊಟ್ಟಿಗೆ ಮಾತಾಡಲಿಕ್ಕೆ ಇಷ್ಟ ಇಲ್ಲ, ಕತ್ತಲೆ ರೂಮಲ್ಲಿ ಕೂತ್ಕೊಳ್ಳೋದು, ಅಂದರೆ ಒಂಥರ ಇಂಟಾಲರೆನ್ಸ್ ಅಂತ ಹೇಳ್ತೇವೆ, ಅಂದರೆ ಯಾವುದು ಬೇಡ ಅಂತ ಹೇಳಿ.
ಹ್ಮ್ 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 ಕಿರಿಕಿರಿ ಆಗಲ್ಲ. ಹ್ಮ್ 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 ಹ್ಮ್
ಯಾ ಸೊ ಇದು ನಾವು ಮೈಗ್ರೇನ್ ಹೆಡ್ಏಕ್ ಅಥವಾ ಕಣ್ಣಿನ ಒಳಗಡೆ ನೋವು ಬರೋದು, ಅಂದರೆ ಒಂಥರ ಒಳಗೆ ಚುಚ್ಚಿದಾಗ ಚುಚ್ಚಿದಾಗ ಆಗೋದು, ಇದೆಲ್ಲ ಮೈಗ್ರೇನ್ ಲಕ್ಷಣಗಳು.
ಚುಚ್ಚಿದಂಗೆ ಆಗೋದು. ಹ್ಮ್
ಸೊ ಅದರೊಟ್ಟಿಗೆ ಅವರಿಗೆ ತುಂಬ ವಾಂತಿ ಬಂದಾಗ ಆಗೋದು, ವಾಂತಿಗೆ ಬಂದು ಬಂತು ಬಂತು ಅಂತ ಆಗ್ತದೆ.
ಹ್ಮ್
ಸೊ ಇದಕ್ಕೆ ಮೈಗ್ರೇನ್ ಅಂತ ಹೇಳ್ತೇವೆ. ಸೊ ಮೈಗ್ರೇನ್ ಅಂತ ಬಂದಾಗ ಸಹ ನಸ್ಯ ಚಿಕಿತ್ಸೆ ಮಾಡ್ತೇವೆ, ಬಟ್ ಮೆಡಿಸಿನ್ ಬೇರೆ ಇರ್ತದೆ, ಬಟ್ ಅದಕ್ಕೆ ಟ್ರೀಟ್ಮೆಂಟ್ ಸಹ ಬೇರೆ ಇರ್ತದೆ, ಮೆಡಿಸಿನ್ಸ್ ಬೇರೆ ಇರ್ತದೆ.
ಹ್ಮ್
ಸೊ ಅದನ್ನೆಲ್ಲ ಕರೆಕ್ಟಾಗಿ ಮಾಡಿದರೆ ಖಂಡಿತ ಮ್ಯಾನೇಜ್ ಮಾಡ್ಬೋದು.
ಹ್ಮ್
ಅದರೊಟ್ಟಿಗೆ ಸ್ವಲ್ಪ ಗ್ಯಾಸ್ಟ್ರಿಕ್ ಎಲ್ಲ ಆಗದಾಗೆ ನೋಡ್ಕೊಳ್ಬೇಕು, ಟೈಮ್ ಟೈಮ್ ಊಟ ಮಾಡಬೇಕು, ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ, ಕೆಲವು ಸಲ ಮಧ್ಯಾಹ್ನ ಬಿಡುದು, ಸಂಜೆ ಊಟ ಮಾಡೋದು, ಸಂಜೆ ಊಟ ಸಿಗೋದಿಲ್ಲ, ಮಸಾಲೆ ದೋಸೆ, ದೋಸೆ, ಗೋಲಿ ಬಜೆ ಏನೋ ಸಿಗ್ತದೆ, ಹಾಂ ಹಾಗೆ ತಿನ್ನೋದು.
ಹ್ಮ್ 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 ಅಂದ್ರೆ ಟೈಮ್ ಅಂತಿಲ್ಲ ಯಾವಾಗ.
ಸೊ ಬೇಡ ತಿಂದಾಗ ರಿಗರ್ಜಿಟೇಷನ್ ಶುರು ಆಗ್ತದೆ,
ಹ್ಮ್
ಇಸೋಫೆಗೈಟಿಸ್ ಅಂತ ಹೇಳ್ತೇವೆ, ಅದು ಶುರು ಆಗ್ತದೆ. ಮತ್ತು ಅದು ಮೇಲೆ ಬಂದ ಕೂಡಲೇ ಎದೆ ಉರಿ ಆಗ್ತದೆ, ಮತ್ತು ತಲೆನೋವು ಜಾಸ್ತಿ ಆಗ್ತದೆ, ಪುನಃ ವಾಂತಿ ಬರ್ತದೆ.
ಹ್ಮ್
So this is something vicious cycle. So ಯಾರು ಅದನ್ನು ಬ್ರೇಕ್ ಮಾಡಿ ಮ್ಯಾನೇಜ್ ಮಾಡಿ ಸೈಕಲಾಜಿಕಲಿ ಟೆನ್ಷನ್ ಎಲ್ಲ ಮಾಡದೆ ಇತಿಮಿತಿಯಲ್ಲಿ ಇಟ್ಕೊಂಡು ಮ್ಯಾನೇಜ್ ಮಾಡ್ತಾರೆ, we can manage that migraine pain.
ಹ್ಮ್
ಮತ್ತು stress induced headache, it is obvious. ಯಾವಾಗ ನಮಗೆ ತುಂಬ ಸ್ಟ್ರೆಸ್ ಬರ್ತದೆ, ಹಾಂ ಒತ್ತಡ ಬಂದಾಗ ಆಗ ನಮ್ಮ ರಕ್ತನಾಳ ಸಂಕುಚಿತ ಆಗ್ತದೆ, ಸಂಕುಚಿತ ಅದಾದ ಕೂಡಲೇ ತಲೆನೋವು ಶುರು ಆಗ್ತದೆ, ಎಸ್ಪೆಷಲಿ ಇಲ್ಲಿ ಬ್ಯಾಕ್ ಸೈಡಿಗೆ ಫ್ರಂಟಲ್ ಹೆಡೇಕ್ ಬರ್ತದೆ.
ಕೆಲ್ಸ ಕೆಲಸದ ಒತ್ತಡಗಳು. ಹ್ಮ್
So it is more of stress, ಅಂದರೆ ಕಂಟಿನ್ಯೂಸ್ ಏನೋ ಒಂದು ಥಾಟ್ ಪ್ರೋಸೆಸ್, ಯೋಚನೆ, ಯಾರೋ ಒಬ್ಬರಿಗೆ ದುಡ್ಡು ಕೊಟ್ಟಿದ್ದೀರಿ, ದುಡ್ಡು ವಾಪಸ್ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತೇಳಿ ತಲೆ ಬಿಸಿ, ಅಯ್ಯೋ ನನ್ನ ದುಡ್ಡು ಬರ್ತಾ ಇಲ್ಲ ಅಂತೇಳಿ.
ಹ್ಮ್ ಹ್ಮ್ ಟೆನ್ಷನ್ಗಳು.
ಅದೇ ರೀತಿ ಆಫೀಸಲ್ಲಿ ಯಾರೋ ಒಬ್ಬರು ಕಿರಿಕಿರಿ ಬಾಸ್ ಇದ್ದಾರೆ, ಆಫೀಸ್ ಬಿಡುವಾಗಿಲ್ಲ, ಬಾಸ್ ಹೋಗೋದು ಇಲ್ಲ. ಸೊ ಕಿರಿಕಿರಿ ಅಂದರೆ you are not happy, or the relationship problem, money problem, health issues, this all induce lot of tension.
hmm Hmm
ಅಂದರೆ ಕಂಟಿನ್ಯೂಸ್ ಇನ್ಸೆಕ್ಯೂರಿಟಿ ಅಂತ ಹೇಳ್ತೇವೆ, ಅಂದರೆ ಆಲೋಚನೆಗಳು, ಅಂದರೆ ಏನೋ ಒಂದು ಲೈಫಲ್ಲಿ ಹೀಗೆ ಆಗಬಾರ್ದಿತ್ತು ಅಂತ ಹೇಳುವಂಥ ಒಂದು ಆಲೋಚನೆಗಳು, that normally induce unknowing impact.
ಅತಿಯಾದ ಆಲೋಚನೆಗಳು.
ಹಾಂ, ಅದು ನಿಮಗೆ ಗೊತ್ತಿಲ್ಲದೆ ನಿಮಗೆ ಟೆನ್ಷನ್ ಬರುವಂಥದ್ದು. ಆಗ ಕಾನ್ಷಿಯಸ್ ಆಗಿ ನಮಗೆ ಅದನ್ನು ಮ್ಯಾನೇಜ್ ಮಾಡಲಿಕ್ಕೆ ಕಷ್ಟ ಆಗ್ತದೆ.
ಹ್ಮ್
So that is called stress induced headache. ಅಂಥವಾಗ ಸಹ ನಾವು ಶಿರೋಧರ ಅಥವಾ ಶಿರೋಭ್ಯಂಗ ಅಥವಾ ನಸ್ಯ ಅಥವಾ ಕೌನ್ಸಿಲಿಂಗ್ ಇದೆಲ್ಲ ಮಾಡಿ ಯೋಗ ಎಲ್ಲ ಮಾಡುವಾಗ it is overall management.
ಹ್ಮ್
Like ಅವರನ್ನು ಅವರಲ್ಲಿ ಏನು ಬದಲಾವಣೆ, ಫ್ಯಾಮಿಲಿ ಕೌನ್ಸಿಲಿಂಗ್ ಎಲ್ಲ ಮಾಡಿ we can help them. So it is all process. ಅಂದರೆ ಒಮ್ಮೆಲೆ ಮ್ಯಾಜಿಕ್ ಎಲ್ಲ ಸರಿ ಆಗ್ತದೆ ಅಂತಲ್ಲ, takes its own time ಸ್ವಲ್ಪ, ಬಟ್ ಆ ಪ್ರಯತ್ನದಲ್ಲಿದ್ದಾಗ ಅದು ಕಮ್ಮಿ ಆಗ್ತಾ ಹೋಗ್ತದೆ.
ಆಗುದಿಲ್ಲ. ಹ್ಮ್ hmm
ಯಾ
ಡಾಕ್ಟರ್, ಈಗ ಅದೇ ರೀತಿ ಈಗ ನಾವು ತಲೆನೋವಿನ ಬಗ್ಗೆ ಮಾತಾಡಿದ್ವಿ.
ಹ್ಞೂ ಹ್ಞೂ
ತಲೆನೋವು ತರ ಈಗ ಒಂದು ಸಾಮಾನ್ಯ ಸಮಸ್ಯೆ ಆಗಿರುವಂತದ್ದು ಗ್ಯಾಸ್ಟ್ರಿಕ್ ನ ಬಗ್ಗೆ. ಎಲ್ಲರ ಹತ್ರ ಗ್ಯಾಸ್ಟ್ರಿಕ್ ನ ಸಮಸ್ಯೆ ಆಗುವಂತದ್ದು, ಅಸಿಡಿಟಿ ಇದೆ, ಗ್ಯಾಸ್ಟ್ರಿಕ್ ಇದೆ ಅಂತ.
ಹೌದು,
ಸೊ ಇಂಥ ಸಮಸ್ಯೆ ಇಟ್ಕೊಂಡು ಬಂದಾಗ ಯಾವ ರೀತಿ ಟ್ರೀಟ್ಮೆಂಟ್?
ಅದು ಗ್ಯಾಸ್ಟ್ರಿಕ್ಕು ಅಷ್ಟೇ. ಗ್ಯಾಸ್ಟ್ರಿಕ್ ಅಂತ ಹೇಳುವಂಥದ್ದು ಕಾಯಿಲೆನೇ ಅಲ್ಲ ಆ್ಯಕ್ಚುಲಿ.
ಹ್ಮ್
ಮೇನಾಗಿ ನಮ್ಮ ಆಹಾರ ತೊಂದರೆಯಿಂದಲೇ ಬರುವಂಥದ್ದು.
ಹ್ಮ್ ನಾವೇ ಮಾಡ್ಕೊಂಡಂತ.
ಹಾಂ, ನಾವೇ ಮಾಡ್ಕೊಳ್ಳೋದು. ಅಂದರೆ ಒಬ್ಬ ಮನುಷ್ಯನಿಗೆ ಬೆಳಗ್ಗೆಯಿಂದ ಸಂಜೆವರೆಗೆ ಎಷ್ಟು ತಿನ್ನಬೇಕು ಅದಕ್ಕಿಂತ ಜಾಸ್ತಿ ತಿನ್ನೋದು, ಒಬ್ಬ ಮನುಷ್ಯ ಬೆಳಗ್ಗೆಯಿಂದ ಸಂಜೆವರೆಗೆ ಎಷ್ಟು ಕೂರಬೇಕು ಅದಕ್ಕಿಂತ ಜಾಸ್ತಿ ಕೂರುದು, ಬಾಡಿ ಸಹ ಲೇಸಿ ಆಗ್ತದೆ.
ಹ್ಮ್
ಸೊ ಅದರೊಟ್ಟಿಗೆ ಯಾವಾಗ ನಾವು ಟೈಮ್ ಟೈಮ್ ತಿನ್ನೋದಿಲ್ಲ, ಬೆಳಿಗ್ಗೆ ತಿಂಡಿ ಆಯಿತು ಫಾರ್ ಎಕ್ಸಾಂಪಲ್, ಬೆಳಿಗ್ಗೆ ತಿಂಡಿ ತಿನ್ನಲಿಕ್ಕಿಲ್ಲ ಫಾರ್ ಎಕ್ಸಾಂಪಲ್, ಡೈರೆಕ್ಟ್ ಮಧ್ಯಾಹ್ನ ಊಟ ಮಾಡೋದು, ರಾತ್ರಿ ಊಟ ಮಾಡೋದು, ಮತ್ತು ಬೆಳಿಗ್ಗೆವರೆಗೆ ಏನಿಲ್ಲ, ಮಧ್ಯಾಹ್ನವರೆಗೆ ಏನಿಲ್ಲ, ಮಧ್ಯಾಹ್ನ ಡೈರೆಕ್ಟ್ ತಿನ್ನೋದು.
ಹ್ಮ್
So it is a huge gap.
ಹೌದು.
ಅದಕ್ಕೆ ನಾವು ಬ್ರೇಕ್ಫಾಸ್ಟ್ ಅಂತ ಹೇಳೋದೇ ಅದಕ್ಕೆ. ಬ್ರೇಕ್ ಅಂದರೆ you are to you are doing fasting from night to night to morning, you are to break that.
hmm ರಾತ್ರಿ ಇಡೀ. ಹ್ಮ್
ನಾವು ಬ್ರೇಕ್ ಮಾಡಲಿಕ್ಕೆ ರೆಡಿ ಇಲ್ಲ, ಆದರೆ ನಾವು ಕಂಟಿನ್ಯೂ ಮಾಡೋದು, ಡಯಟ್ ಮಾಡಿ ಹಾಂ ಒಂದು ತಿನ್ನಲಿಕ್ಕಿಲ್ಲ.
ಕೆಲವೊಂದ್ಸಲ ಒಂದ್ ದಿವಸ ತಿನ್ನೋದು, ಒಂದ್ ದಿವಸ ತಿನ್ನದಿರೋದು. ಹ್ಮ್
ಸೊ ಸೊ ಅದೇನು ಮಾಡ್ತಂದರೆ ನಿಮಗೆ ಒಮ್ಮೆಲೆ ತಿಂದ ಕೂಡಲೇ ಮಧ್ಯಾಹ್ನ ಗ್ಯಾಸ್ಟ್ರಿಕ್ ಜ್ಯೂಸ್ ಬಂದಿರ್ತದೆ, ಒಮ್ಮೆಲೆ ತಿಂದ ಕೂಡಲೇ ರಿಗರ್ಜಿಟೇಷನ್ ಶುರು ಆಗ್ತದೆ, ಮೇಲೆ ಬರಲಿಕ್ಕೆ ಶುರು ಆಗ್ತದೆ, ತೇಗು ಎದೆ ಉರಿ ಆಗ್ತದೆ.
ಹೇಗೆ?
ಹೊಟ್ಟೆಯಲ್ಲಿ ಗ್ಯಾಸ್ಟ್ರಿಕ್ ಜ್ಯೂಸ್ ಇದೆ, ಅದು ಆ್ಯಸಿಡ್, ಅದರ P H is around three point five, ಅಷ್ಟು ಸ್ಟ್ರಾಂಗ್ ಆ್ಯಸಿಡ್.
ಹ್ಮ್ ಹ್ಮ್
ಅದು ಹೊಟ್ಟೆಯಲ್ಲಿ ಇರಬೇಕು ಯಾವತ್ತು. ಹೊಟ್ಟೆಯಲ್ಲಿದ್ದರೆ ಏನಾಗೋದಿಲ್ಲ, ಅಂದರೆ ನಿಮಗೆ ಅಷ್ಟು ಉರಿ ಬರೋದಿಲ್ಲ. ಯಾವಾಗ ಹೊಟ್ಟೆಯಿಂದ ಎದೆಗೆ ಬರ್ತದೆ, ಆ ಎದೆಯಲ್ಲಿ ಅದನ್ನು ತಡ್ಕೊಳ್ಳುವಂಥ ಕೆಪಾಸಿಟಿ ಇಲ್ಲ. ಆಗ ಆ ಸ್ಟ್ರಾಂಗ್ ಆ್ಯಸಿಡ್ ಎದೆಗೆ ಬಂದ ಕೂಡಲೇ ಎದೆಲ್ಲ ಉರಿ ಉರಿ ಆಗ್ತದೆ, ಅಂದರೆ ಕೆಂಪಾಗ್ತದೆ, ಕಂಜೆಷನ್ ಅಥವಾ ಇಸೋಫೇಗೈಟಿಸ್ ಅಂತ ಹೇಳ್ತೇವೆ. ಅದರ ಮೇಲೆ ಖಾರ ತುಂಬ ಮೀನು, ಖಾರ ಖಾರ ಮೀನು ಅಥವಾ ಖಾರ ಖಾರ ಏನಾದರೂ ತಿಂದರೆ ಎಲ್ಲ ಉರಿತದೆ.
ಜಾಸ್ತಿ ಹ್ಮ್ ತಿನ್ನೋದು. ಹ್ಮ್ ಹ್ಮ್
ಸೊ ಅದರೊಟ್ಟಿಗೆ ಅವು ಮಲಗುವಾಗ ಹೊಟ್ಟೆ ಮೇಲೆ ಹೋಗ್ತದೆ, ಹೊಟ್ಟೆ ಮೇಲೆ ಹೋದ ಕೂಡಲೇ ಎದೆ ಕೆಳಗೆ ಬರ್ತದೆ, ಆಗ ಹೊಟ್ಟೆಯಲ್ಲಿರುವಂಥ ಆ್ಯಸಿಡ್ ಸಹ ಎದೆಗೆ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ಆಗ ಇಲ್ಲಿ ಸಹ ಎದೆ ಉರಿ ಶುರು ಆಗ್ತದೆ. So it is mainly happens because of the
ನಮ್ಮ ಜೀವನ ಶೈಲಿ.
ನಮ್ಮ ಜೀವನ ಶೈಲಿ ಬೆಳಿಗ್ಗೆ ತುಂಬ ಹೆವಿ ತಿಂದ ಅಥವಾ ಮಧ್ಯಾಹ್ನ ಒಟ್ರಾಶಿ ಬಿರಿಯಾನಿ ತಿಂದ, ನಾಲ್ಕು ಗಂಟೆ ಐದು ಗಂಟೆ ಫ್ರೆಂಡ್ ಕರೆದ್ರು ಮತ್ತೆ ಅಲ್ಲಿ ಒಂದು ಸಮೋಸ ಅಥವಾ ಸಮಥಿಂಗ್ ಏನೋ ಅಲ್ಲ, ನಾಲ್ಕು ಗಂಟೆಗೆ ಹೌದು ಇರುದು ಎರಡು ಸಹ ಖಂಡಿತವಾಗಿ.
ಹ್ಮ್ ಹ್ಮ್ ಅತಿಯಾಗಿ ತಿನ್ನುವುದು ಮತ್ತೆ ತಿನ್ನದೇನೆ ಇರುವುದು ಎರಡೂ ಕೂಡ ಸರ್.
ಸೊ ಯಾರು ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ ಕರೆಕ್ಟ್ ಟೈಮಿಗೆ, ರಾತ್ರಿ ಕರೆಕ್ಟ್ ಟೈಮಿಗೆ ಮೂರು ಹೊತ್ತು ಕರೆಕ್ಟ್ ತಿಂತಾರೆ ಅಂಥವ್ರದ್ದು ಸರಿ ಇರ್ತದೆ, ಏನಾಗೋದಿಲ್ಲ.
ಹ್ಮ್ ಹ್ಮ್
ಬಟ್ ಯಾವಾಗ ನಾವು ನಮ್ಮ ಹ್ಯಾಬಿಟ್, ಈಗ ನಾಲ್ಕು ಗಂಟೆಗೆ ಒಂದು ಐದು ಗಂಟೆಗೆ ಗೋಳಿ ಬಜೆ ತಿನ್ನೋ ಅಭ್ಯಾಸ ಇದ್ದರೆ it is not hunger, it is habit, ಅದು ಅಭ್ಯಾಸ.
ಹ್ಮ್ hmm ಹೌದು, ಒಂದ್ ದಿವಸ ತಿಂದ್ರೆ ಪ್ರತಿ ದಿವಸ ಆಸೆ ತಿನ್ನು.
ತಿಂದರೆ ನಾಳೆ ಬಾಡಿ ಹೇಳ್ತದೆ, ಮಾರೆ ಹೋಗು ಮಾರೆ ನಿನ್ನೆ ತಿಂದಿದ್ದು ಇವತ್ತು ಸಹ ತಿನ್ನು ಅಂತ ಹೇಳ್ತದೆ.
ಹ್ಮ್
So it is a habit. So ಯಾವಾಗ ನಾವು ಹ್ಯಾಬಿಟಿಗೆ ಮರಳು ಹೋಗ್ತೇವೆ, ಆದರೆ ನಮ್ಮ ಮನಸ್ಸು ಏನು ಹೇಳ್ತದೆ ಅದನ್ನು ಮಾಡ್ತೇವೆ, ಏನು ಬುದ್ಧಿ ಹೇಳ್ತದೆ ಅದನ್ನು ಮಾಡುವುದಿಲ್ಲ, ಮನಸ್ಸು ಹೇಳಿದನ್ನೇ ಮಾಡ್ತಾ ಹೋದರೆ you will be in trouble.
ಹ್ಮ್
One day ನಿಮಗೆ ಡಿಸೀಸ್ ಗ್ಯಾರಂಟಿ.
ಹ್ಮ್
ಸೊ ಡಾಕ್ಟ್ರ್ ಹೇಳಿದ್ದು, ನಿಮ್ಮ ಬುದ್ಧಿ ಏನು ಹೇಳಿದ್ದು, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿದ್ದನ್ನು ಮಾಡಿ, ನಿಮ್ಮ ಮನಸ್ಸು ಹೇಳಿದ್ದನ್ನು ಮಾಡಬೇಡಿ.
ಮಾಡಬೇಡಿ ಅಂತ.
ಹಾಂ,
ಡಾಕ್ಟರ್ ಇಷ್ಟೊತ್ತು ನಮ್ಮ ಜೊತೆ ಕೂತ್ಕೊಂಡು ಈ ಆಯುರ್ವೇದ ಚಿಕಿತ್ಸೆಯ ಬಗ್ಗೆ ಇರ್ಬೋದು, ಮತ್ತೆ ನಿಮ್ಮ ಹಾಸ್ಪಿಟಲ್ ಅಂದ್ರೆ ವೇದಮ್ಮ ಆರೋಗ್ಯ ಆಯುರ್ವೇದ ಆಸ್ಪತ್ರೆಯಲ್ಲಿ ಸಿಗುವಂತ ಚಿಕಿತ್ಸೆಗಳು, ಸೌಲಭ್ಯಗಳ ಬಗ್ಗೆ ಸಂಪೂರ್ಣ ಮಾಹಿತಿನ ಹಂಚಿಕೊಂಡಿದ್ದಕ್ಕೆ ಧನ್ಯವಾದಗಳು. Thank you.
thank you, thank you, thank you.
ನೋಡಿದ್ರಲ್ಲ, ಇದು ಇವತ್ತಿನ ಆಯುರ್ ಆರೋಗ್ಯ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೊಂದು ವಿಷಯಗಳ ಜೊತೆ ಭೇಟಿ ಆಗ್ತೀವಿ. ಅಲ್ಲಿವರೆಗೂ ನಿರಂತರ ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ v four news.